ಕನಸ ಕಾಣ್ಬೇಕು ನೀನು, ಅದೇ ನನಸಾಗಲ್ಲ.
ಹಾಂ ಆಗತ್ತೆ. ಹಂಗ ಅನ್ನಕ್ಕೆ ಹೋಗ್ಬೇಡ, ಹಂಗೆ ಅನ್ನಕ್ಕೆ ಹೋಗ್ಬೇಡ.
ಹಾ,
ಮ್ಯಾಲೆ ನಾವು ಮನಸ್ಸು ಮಾಡ್ಬೇಕು.
ಯಾರು ಅವ?
ಮ್ಯಾಲೆ ಹಾಂ ವೆಂಕಟರಮಣ ಗೋವಿಂದ.
ಯಾವ?
ಆ ವೆಂಕಟರಮಣ ಮನಸ್ಸು ಮಾಡಿದ್ರೆ ಏನು ಆಗಕ್ಕಿಲ್ಲ, ಏನು ಬಿಡಕ್ಕಿಲ್ಲ. ನೀವು ಗುಡಿ ಗುಂಡಾರ ಅಡ್ಡಾಡ್ಬೇಕು ಕೂಡ. ನೀವು ಬರೀ ನಮ್ಮ ಮೇಲೆ ಡಿಪೆಂಡ್ ಆಗಿರ್ಬಾರ್ದು ನೀವು, ಹೌದಲ್ಲ?
ಹ್ಮ್
ಬರೀ ಏನಪ್ಪ ಬಸ್ಸಿಗೆ ರೊಕ್ಕ ಕೊಡ್ಬೇಕು ಅನ್ನಂಗೈತೆ. ಬರೀ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಸಾಕು, ಎಲ್ಲಿ ಬೇಕಾದ್ರೂ ಒಯ್ತಾರೆ. ಅದು ಈ ಎಲೆಕ್ಷನ್ ಬರೋ ಮಟ್ಟ ಅಷ್ಟೇ ನಿಮ್ದು ಹಾವಳಿ. ನಿಮ್ಮ ಮುಂದೆ ಐತೆ ತಡಿ, ನೀವು ಟಿಕೆಟ್ ಕೊಡ್ರಿ ಅಂತ ರೊಕ್ಕ ಕೊಡ್ಬೇಕು ನೀವು.
ನೀವು ಕೊಡ್ತೀರಲ್ಲ?
ಹಾಂ, ಕೇಳ್ಕೊ ದೇವ್ರನ್ನ, ದೇವ್ರೇ ನನ್ನ ಗಂಡಗ ಕಾಮ ಕೊಡು, ನನಗೆ ಭೀಮನಂತ ಮಗನು ಕೊಡು ಅಂತ ಕೇಳ್ಕೊ.
ಆಯ್ತು ದೇವ್ರೇ ಕೊಡು. ಹಾ ಹಾ ಆಯ್ತು.
ಕಮಾನ್ ಕಮಾನ್ ಕಾಮಣ್ಣ.
ಮೊಸರು ಕೊಡಣ್ಣ.
ಏನಾಯ್ತು?
ಮೊಸರು ಹೆಪ್ಪಾಕ್ರಿ.
ಯಾಕೆ ಹೆಪ್ಪಾಕಕ್ಕ?
ಹ್ಞೂ,
ನಮ್ಮ ಮನೆಯಿಂದ ಮೊಸರು ಒಯ್ದು ನಿಮ್ಮ ಮನ್ಯಾಗ ಹೆಪ್ಪಾಕವ ನೀ?
ಅದು ಬಟ್ಲನು ನಿಮ್ದ ಬೇಕ್ರಿ.
ಅದ ಅಂತೆ ನಾನು. ಎದಕ್ಕೆ ಬೇಕೀಗ?
ಅದಿದು
ಅದೇ ಹೆಪ್ಪಾಕಕ್ಕ.
ಹ್ಞೂ ರೀ. ಏನು ಮೊಸರು ನಿಮ್ದು?
ಹೌದು.
ಎಂತ ಮೊಸರು ಅವನು. ಹಾಲಿದ್ದು ನೀರು ಮಿಕ್ಸ್ ಆಗಿತ್ತಂದ್ರೆ ನೀರ್ನು ಮೊಸರು ಮಾಡ್ತೈತೆ ನೋಡ್ರಿ.
ಏ ನೀವು ಹೊಗಳ್ಬೇಡ.
ಎಂತ ಏ ಎಂತ ಮೊಸರು ಅದು?
ಮೊಸರಿಲ್ಲ ಹೋಗಡೆ, ಮೊಸರು ರಾತ್ರಿ ಕೊಡಂಗಿಲ್ಲ ನಾವು ಇದ್ರು. ಹೋಗ, ಬೇಡ ಬೇಡ.
ಹುಣ್ಸೆ
ಹುಣಸೆನಿಲ್ಲ, ನಿಂಬೆಹಣ್ಣಿಲ್ಲ, ಏನಿಲ್ಲ, ಹುಳಿ ಅನ್ನೋ ವಸ್ತುನೇ ಇಲ್ಲ ಅಲ್ಲಿ. ನೀ ಒಳ್ಳೆ ಗಂಟು ಬಿದ್ದಿಯಲ್ಲ, ಒಳ್ಳೆ ಮನೆ ಬಾಡಿಗೆ ಕೊಟ್ಟು ನಿಮ್ಗೆ ಬರೀ ಉಪ್ಪಿ.
ಬಿ ಎಸ್ ಆರ್ ನಾಟಕ ಸಂಘ ಗುಬ್ಬಿ ಇವರು ಕೂಡ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ನಾಟಕದ ಹೆಸರು gangi manyag gouri holadag. ಫುಲ್ ಕಾಮಿಡಿ ಇರ್ತಕ್ಕಂತಹ ಒಂದು ನಾಟಕ. ಈ ನಾಟಕದ ಮುಖ್ಯ ಪಾತ್ರದಲ್ಲಿ ಕಾಮಿಡಿ ಕಿಲಾಡಿ ಖ್ಯಾತಿಯ harish hiriyur ಅವರು ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ನಾವು ಈ ನಾಟಕ ತಂಡದನ್ನ ಭೇಟಿಯಾಗೋಣ ಬನ್ನಿ. ಕಾಮಿಡಿ ಕಿಲಾಡಿಗಳು ಸೀಸನ್ ಪೋರ್ ವಿನ್ನರ್ ಆದಂತ harish hiriyur ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತಿನ ದಿನ ಬನಶಂಕರಿ ಜಾತ್ರೆಯಲ್ಲಿ ಗಂಗಿ ಮನೆಯಾಗ ಗೌರಿ ಹೊಲದಾಗ ಫುಲ್ ಕಾಮಿಡಿ ಇರ್ತಕ್ಕಂತಹ ಒಂದು ಒಂದು ಗುಬ್ಬಿ ಅವರ ಒಂದು ನಾಟ್ಯ ಸಂಘದಲ್ಲಿ ಫುಲ್ ಕಾಮಿಡಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಜೊತೆ ಇದ್ದಾರೆ. ಪ್ರೇಕ್ಷಕರ ಪರವಾಗಿ ಎರಡು ಮಾತುಗಳ ಹೇಳ್ಬೇಕಂತ ಹೇಳಿ ನಾವು ಕೇಳ್ಕೊತಾ ಇದ್ದೀನಿ.
ಹೋಗ್ಲಿ ಹೋಗ್ಲಿ, ನಿನ್ನ ಹೆಚ್ಚಾಗ ಸಜ್ಜಿ ಬಿಡ್ಲಿ ನಿಂದವ.
ಸಾಕ್ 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 ಬಿಡು ನಿನ್ನ ಊರ್ ಮತ್.
ತಡ್ರಿ, ಇನ್ನ ಬೆಳೆ ಬೆಳತನ ಅದ.
ಏ ಯಾರ್ ನೀನು? ಮಾರಿ ತೋರ್ಸ್ಲಾರ್ದಂಗ ಮಾತಾಡತ್ತೀಯಲ್ಲ.
ಅಯ್ಯ, ಮತ್ ನೀವು ನಿಮ್ಮ ಮಸಡಿ ತೋರಿಸೇ ಇಲ್ಲ ಅವಾಗಿಂದ.
ನಾನು
ಹೂವ ನಂದನ ಪೋಯ್ದು ಕಟ್ಟಗಣ ಗಿಂಡಿ ನಿಂಗೆ
ಕಾಂತ್ಯ ಬೇರೆ ಯಾರು ಅಂತ ತಿಳ್ಕೊಂಡು ಬಾಯಿ ಬಂದಂಗ ಬೈದ್ನಲ್ಲ.
ಈ ನಡೀತೈತೆ ನಡೀತೈತೆ, you don't worry. ಹೆಣ್ಮಕ್ಳು ನಮ್ಮ ಬೈಯೋ ಸಂಬಂಧ ಬಿ
ಹೋದ ವರ್ಷ ಬರಕಾಗಿಲ್ಲ, ಯಾಕಂತಂದ್ರೆ ಕಾಮಿಡಿ ಕಿಲಾಡಿ ಸೀಸನ್ ಫೋರ್ ಫೋರ್ ಆಗಿತ್ತು, ಬರಕಾಗಿರ್ಲಿಲ್ಲ. ಜಾತ್ರೆ ಬಹಳ ಮಿಸ್ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ಈ ವರ್ಷ ಬಂದೀನಿ, ಬಹಳ ಖುಷಿ ಅನಿಸ್ತದೆ. ಯಾಕಂತಂದ್ರೆ ಜನರ ರೆಸ್ಪಾನ್ಸ್ ಎಲ್ಲ ಚೆನ್ನಾಗ್ ಸಿಗತೈತಿ. ಆ, gangi manyag gouri holadag B S R drama company ನಾಟಕದಲ್ಲಿ ನಾ ಪಾತ್ರ ಮಾಡಕತ್ತೀನಿ. ಆ, ಜನ ಅಂತೂ ಆ, ಪ್ರತಿ ಶೋನು ಹೌಸ್ಫುಲ್ ಐತಿ. ಅವ್ರ ಪ್ರೀತಿ ಪ್ರೋತ್ಸಾಹ ಕಂಡು ನಮಗೂ ಬಹಳ ಖುಷಿ ಆಗುತ್ತೆ.
ಧನ್ಯವಾದಗಳು ಸರ್.
ಹೌದು.
ನಿನಗೇನು ಹೇಳಿದೆ?
ಏನು?
ಒಂದು ವಾರದಾಗ ಬರ್ತೈತೆ ಅಂತ ಹೇಳಿದ್ದಿಲ್ಲ.
ಹಾ,
ಡಾಕ್ಟರ್ ಬಂದ ನೋಡಿ, ಡಾಕ್ಟರ್.
ಅವ್ರು ಬಂದಾರೆ.
ಇವ ಕಾಂತ್ಯ, ಅವ ಮಾಂತ್ಯ, ಇದು ಕಾ, ಅದು ಮಾ, ಎರಡು ಸೇರಿಸು
ಹಾ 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 ಕಾಮ.
ಕಾ. ಪ್ರತಿಷ್ಠಾಪನೆ ಮಾಡಕ್ ಬಂದಾರ ಈಗ ಅವರು.
ಹೌದ್ರಿ?
ಒಂದೊಂದ್ ದಿನಕ್ಕ ಲಕ್ಷ ಗಟ್ಟಲೆ ಗಳಿಸ್ತಾರ್ರಿ.
ಹೌದಾ?
ಹ್ಞೂನ್ರಿ.
ಒಂದೊಂದು ಏನ್ ಮಾಡ್ತಾನ ಮಾರ್ರೆ ಇವ?
ಹಂಗಾರೆ ನನ್ನ ಕೈಗುಣ ಯಾರು ಇಲ್ಲ ಅಂತೇಳಿ ಫೋನ್ ಬಂತ್ರಿ, ಆ ಮನೆಗೆ ಹೋಗಿ.
ಹಾ, ಸಣ್ಣ ವಯಸ್ಸು, ಹಾ, ಸಣ್ಣ ವಯಸ್ಸಿನಾಗ ದೊಡ್ಡ ಕೆಲಸ ಮಾಡಕತ್ತಿ.
ಲಬಕ್ ಸ್ವಾಹ, ಲಬಕ್ ಸ್ವಾಹ.
ಏ ಅವೆಲ್ಲ ನನ್ನ ದೊಡ್ಡ ದೊಡ್ಡ ಅದಾವ್ರಿ ನೋಡ್ರಿ ಯಜಮಾನ್ರ.
ಹೌದಾ? ಮುಚ್ಚಬಾಯ್. ನಿನ್ನ ಬಾಳೆ ಎಲೆಯಾಗ ನಾನು ಬೆಳೆಯದೇನೆ ತುರುಕ್ಲಿ.
ಯಾಕ್ರಿ?
ಹಾ, ಯಜಮಾನ ಕಣ್ಣಾಗ ಕಾಣ್ತೇನೆ.
ಓ ಹೌದಲ್ಲ, ಸಾರಿ ಸರ್, ಸಾರಿ ಸರ್.
ಹಾ, ಮತ್ತೆ
ಯಾಕ್ರಿ ನಾನು ನಿಮಗೆ ಯಜಮಾನ್ರ ಅಂದಿದ್ದು ನಿಮ್ಮ ಸಣ್ಣ ಮಗಳಿಗೆ ಬೇಜಾರಾತೇನ್ರಿ?
ಮಗಳಲ್ಲ ಹೋಗ್ತದೆ. ನನ್ನ ಗಂಡ ಈಗ ಕೇಳಿ ತಾಳಿ ಕಟ್ಟದ ನನ್ನ ಗಂಡ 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 ಹೇಳಿದೆ ಹೇಳಿದೆ ಅಳಬೇಡ.
ಹ್ಞೂ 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 ಹ್ಞೂ. ಏ ಅವನೊಂದು ಸಣ್ಣ ಕೂಸಿನ ಕೈಯಾಗ ನಿಪ್ಪಲ್ ಬಾಟ್ಲಿ ಕಸ್ಕೊಂಡಂಗ ಆತಲ್ಲ ಮರ. ಗೊತ್ತಾತ್ ಗೊತ್ತಾತು.
ನನ್ನ ಗಂಡ ಹೆಂಡತಿಗೆ
ನನಗಂಗ ಕಾಣಲಿಲ್ಲ ನೋಡ್ರಿ, ವಯಸ್ಸು ಯಾಕೋ ಭಾಳ ಹೆಚ್ಚು ಕಡಿಮೆ ಕಂಡು.
ಯಾರಿಗೆ ಹೆಚ್ಚು ಯಾರಿಗೆ ಕಮ್ಮಿ?
ನಿಮಗ ಹೆಚ್ಚು ಅಕ್ಕಿಗೆ ಕಡಿಮೆ ಕಂಡಂಗ್ ಕಂಡು.
ಹಿಂಗ ಹೌದಲ್ಲ?
ಹ್ಮ್
ಈಕಿ ಸುಖದಾಗ ಬೆಳೆದಾಳ, ಸುಖದಾಗ ಬೆಳೆದಾಳ, ನಾ ಕಷ್ಟದಾಗ ಬೆಳೆದೇನಲ್ಲ. ಕಷ್ಟ ಸುಖ ನಮ್ಮಿಬ್ಬರ ಮಧ್ಯೆ ಐತಿ, ಆ ನಂತರ ಮಕ್ಕೊಂಡ್ಬಿಟ್ಟೈತಿ.
ಐತಿ. ನಾ ಬಂದೀವಲ್ಲಿ ನೆಬಸ್ತೀವಿ ತೋರಿ ಅದನ್ನ. ಅನ್ನಂಗ ಯಜಮಾನ್ರ, ಇದು ಇದು ಸರ, ನಿಮ್ದು ಮದುವೆ ಆತಂದ್ರಲ್ಲ, ನಿಮ್ದೇನ ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜು?
ನಮ್ದು ಅರ್ಜೆಂಟ್ ಮ್ಯಾರೇಜ್.
ಇದ್ಯಾವ್ದ್ರಿ ದರಿದ್ರ ಅರ್ಜೆಂಟ್ ಮ್ಯಾರೇಜ್?
ನಾ ಹೇಳ್ತೀನಿ ನಾ ಹೇಳ್ತೀನಿ. ಕೈ ತಾತ ಅನ್ನೋ ಜೊತೆ ನನ್ನ ಮದ್ವೆ ಇತ್ತು.
ಹಾ,
ಮದ್ವೆ ಹಂಗಿದ್ದಾಗ ಹುಚ್ಚ ನನ್ನ ಮಗ ಕೈ ಕೊಟ್ಟು ಹೋದ.
ಈ ಹುಚ್ಚ ನನ್ನ ಮಗ ಗಂಟು ಬೀಳ್ತಾ ಮಾತನ್ನ ಪೂರ್ತಿ ಮುಗಿಸ್ಬೇಕದನ್ನ. ಇಲ್ಲಪ್ಪ, ಮದುವೆ ವಿಷಯ ಎತ್ತಿ ಬಿಟ್ರೆ ಹಾಪ ಆದಂಗ ಆಗ್ಬಿಡ್ತಾಳೆ.
ಆ ಹುಡುಗಿ ಆ ವಿಷಯದ ಭಾಳ ನೊಂದಂಗ್ ಕಾಣ್ತಾಳ್ರಿ.
ಆಕೆ ತಪ್ಪಲ್ಲ, ತಾಳಿ ಕಟ್ಟಬೇಕಾದ್ರೊಳಗ ಹೋಗ್ಬಿಟ್ಟನಲ್ಲ ಅವ ಏಳು ಮಿಂಡ್ರಿ ಹುಟ್ಟಿದವ.
ಓ
ಆ ಭೋಸಡಿಕೆ ಗೊತ್ತಾಗಬಾರ್ದು. ನಾಲಾಯಕ ನನ್ನ ಮಗ, ಬದ್ಮಾಶ ನನ್ನ ಮಗ, ಹಾ ಅವಿವೇಕಿ ನನ್ನ ಮಗ.
ಓ ಹೋಲ್ ಬಿಡ್ರಿ, ನೀವೇನು ಒಂದು ತೊಡಿ ಮ್ಯಾಗ ಹಾಕೊಂಡು.
ಆ, ಮತ್ತೆ ಇನ್ನೊಂದ್ ಏನ್ ವಿಷಯ ಹೇಳ್ಬೇಕಪ್ಪ ಅಂತಂತಂದ್ರೆ ಪ್ರಚಾರದ ವ್ಯವಸ್ಥೆ ಕಡಿಮೆ ಐತೆ ನಮ್ದು. ಹಿಂಗಾಗಿ.
ಪ್ರಚಾರದಲ್ಲಿ ಆ, ಕಲಾಭಿಮಾನಿಗಳೇ ಸಹಕರಿಸ್ಬೇಕು. ಆ, ಯಾಕಂತಂತಂದ್ರ ನಮ್ದು ಇರೋದು ಒಂದ ಗಾಡಿ ಇರ್ತೈತಿ. ಅದಕ್ಕೋಸ್ಕರ ನೀವೇನೋ ಹೇಳ್ತಿರಲ್ಲ, ಅದೇ ನಮ್ಮ ಮಾತಂತೂ ಯಾರು ಕೇಳಲ್ಲ. ಅದೇನೋ ನಾಟಕ ನೋಡ್ದಂತವ್ರ ಮಾತು ಕೇಳೇ ಬಂದಿರ್ಬೇಕಾದ್ರೆ ಅದೇನೋ ಅಂತಾರಲ್ಲ, ಶಂಕದಿಂದ ಬಂದ್ಮ್ಯಾಗ ತೀರ್ಥ ಅಂತ ಹೇಳಿ. ಅದಕ್ಕೋಸ್ಕರ ದಯವಿಟ್ಟು ಪ್ರಚಾರದಲ್ಲಿ ಭಾಗಿಯಾಗಿ ಆಮೇಲೆ ಒಂದ್ಸತಿ ನಾಟಕ ಬಂದು ನೋಡ್ರಿ. ಯಾವುದೇ ಅಶ್ಲೀಲ ಪದಗಳಿಲ್ಲ, ಅಶ್ಲೀಲ ನೃತ್ಯ ಇಲ್ಲ, ಸಂಸಾರ ಸಮೇತ ಬಂದು ನೋಡುವಂತ ನಾಟಕ ರೀ. ಆ, ಈ ಹೆಚ್ಚಾನೆಚ್ಚು ನಾವು ನೋಡಿದ ಪ್ರಕಾರ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಐತಿ. ಫ್ಯಾಮಿಲಿ ಸಮೇತ ಬಂದು ನೋಡಕತ್ತಾರ, ಅದ ಒಂದು ಖುಷಿ ಐತಿ ನಮಗೆ.
ನೋಡ್ತಿರ್ತೀವಿ.
ನಿನ್ನೆ ಡಾಕ್ಟರ್ ಹತ್ರ ಮಾತಾಡಿ ತೊಗೊಂಬಂದಿದ್ದಲ್ಲ ಗುಳಿಗೆ ತೊಂಬ ಹೋಗು.
ಹ್ಮ್ ಅದು ಏಯ್ ಒಂದು ಒಂಬತ್ತಾಗಿತ್ತು ನೋಡು.
ಹ್ಮ್ ಇವಾಗ ಹದಿನೆಂಟು ಆಲಿ ಅಂತ ಅರ್ಸಾಕತ್ತೀನಿ ಹೋಗಲೇ. ನಾಳೆ ಅವ್ರು ಅಂದಿತ್ತು
ಹುಡುಗಿಯರಿಗೆ ಮಣಿ ನಮಗೆ ಬೇಡ ಅಂದ್ರೆ ತಿಳ್ಕೊಬೇಕ್ರಪ್ಪ.
ನೀ ಯಾರೋ ಲೊಂಡ ಸೊನ್ನೆ
ನಾನ್ರ ಕಂಪೌಂಡರ್ ಮಾತ್ಯ.
ಅಂಬಂಡ್ರ ಮಾತ್ಯ ನೀನು ಡಾಕ್ಟರ್ ಡಾಕ್ಟರ್ ಕಾಂತ್ಯ ಮಾತ್ಯ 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 ಮಾ ಮಾ.
ಹಾ.
ಈಗ ನಮ್ಮ ಜೊತೆ ಈ ನಾಟಕದ ಖ್ಯಾತ ಹಾಸ್ಯ ಕಲಾವಿದರಾದ ಸಿದ್ದರಾಮ್ ತತ್ರಾಣಿ ಅವರಿದ್ದಾರೆ. ಅವ್ರ ಜೊತೆ ಒಂದೆರಡು ಮಾತು ಈ ಪ್ರೇಕ್ಷಕರ ಸಲುವಾಗಿ ಒಂದೆರಡು ಮಾತು ಹೇಳ್ಬೇಕಂತೇಳಿ ನಾವು ಅವ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಈಗ ಅಳಿವಿನಂಚಿನಲ್ಲಿರುವ ಈ ರಂಗಭೂಮಿ ಕಲೆಯನ್ನು ಎಲ್ಲರೂ ಸಪೋರ್ಟ್ ಮಾಡಿ ಉಳಿಸ್ಬೇಕು, ಬೆಳೆಸಬೇಕು. ಅದೇ ರೀತಿ ನಮ್ಮ ನಾಟಕಗಳು ಹೆಣ್ಮಕ್ಳು ತಲೆ ಎತ್ತಿ ನೋಡುವಂಥ ಅಶ್ಲೀಲ ರಹಿತ ನಾಟಕಗಳು. ಈ ನಾಟಕಗಳನ್ನು ತಾವೆಲ್ಲ ನೋಡಿ ಪ್ರೋತ್ಸಾಹ ಮಾಡಿ ಕಲಾವಿದರಿಗೆಲ್ರಿಗೂ ಒಂದು ಒಂದು ತುತ್ತಿನ ಅನ್ನಕ್ಕೆ ಅನ್ನದಾತರು ತಾವು ಆಶೀರ್ವಾದ ಮಾಡಬೇಕು. ಮತ್ತು ಬಿ ಎಸ್ ಆರ್ ಗುಬ್ಬಿ ನಾಟಕ ಕಂಪ್ನಿಯಲ್ಲಿ ನಮ್ಮ ಮಾಲೀಕರಾದಂಥ ಕವಿಗಳು ಆದಂಥ ರಾಜಣ್ಣ ಜೇವರ್ಗಿ ಅವರ ನಿರ್ದೇಶನದಲ್ಲಿ ಗಂಗಿ ಹೊಲದಾಗ ಗಂಗಿ ಮನ್ಯಾಗ ಗೌರಿ ಹೊಲದಾಗ ನಾಟಕದಲ್ಲಿ ಹಾಸ್ಯ ಪ್ರಮುಖ ಹಾಸ್ಯ ಪಾತ್ರದಲ್ಲಿ harish hiriyur ಅವರ ಜೊತೆಯಲ್ಲಿ ಮಾಡ್ತಾ ಇದ್ದೀನಿ. ತಾವೆಲ್ಲ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದ.
ಬಂತ ಆ ಬಂತ ಬ ಹೋತ್ ನಡಿ ನಾವು.
ಗುಳಿಗೆ ಕೊಟ್ರು ಕೊಡು, ಬಿಟ್ರು ಬಿಡು, ಮುದುಕನು ಬಾಡುವ
ಮತ್ತೇನ್ ಅನ್ಬೇಕ್ರಿ?
ಮಾನವ ಮನುಷ್ಯ ಸೇಬು.
ಹಾ, ಈ ಮಾನವ ಮನುಷ್ಯ ಸೇಬಿನ ಪ್ರಾಣ ತೆಗೆಯಬೇಕೇ? ಛೆ, ಅದೆಂದೂ ಸಾಧ್ಯವಿಲ್ಲ. ಈಹ ಈಹ ಈಹ. ಅವ್ವ, ಮೊದಲು ನಂಗೆ ಆಗವಲ್ದು ಬಿಡ್ರಿ.
ಏ ಯಪ್ಪ, ನೀ ದೊಡ್ಡಾಟ ಭಾಳ ಪಾಠ ಮಾಡ್ತಿದ್ದೇನ ಈಗ ಅಂದಲ್ಲ ಈಗ ಹಿಹ ಹಿಹ ಹಿಹ.
ಹ್ಞೂ ನಿಮಗೆ ಮತ್ತೆ.
ಈ ಒಂದು ನಾಟಕದ.
ಮುಖ್ಯವಾಗಿ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಹಿರಿಯ ಕಲಾವಿದರಾದಂತಹ ಮಾರುತಿ ಶೆಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಪ್ರೇಕ್ಷಕರನ್ನ, ನಮ್ಮ ವೀಕ್ಷಕರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳು ಹೇಳ್ತಾರ, ಕೇಳ್ರಿ ಸರ್ ದಯವಿಟ್ಟು.
ನಮಸ್ತೆ, ನನ್ನ ಹೆಸರು ಮಾರುತಿ ಶೆಟ್ಟಿ ಅಂತ. ನಮ್ಮ ತಾಯಿಯವರು ಇದೇ ವೃತ್ತಿಯಲ್ಲಿ ಬಂದವರು, ಕಲಾವಿದರು ಅವರು. ಅವರಿಗೆ ವಯಸ್ಸಾತು, ಅವ್ರಿಗೆ ಬಿಡಿಸಿದ್ವಿ. ಈಗ ಈಗ ನಾನು ಈ ವೃತ್ತಿಯನ್ನು ಮುಂದುವರ್ಸ್ಕೊತ ಹೋಗ್ತಾ ಇದ್ದೇನೆ. ಮೊದಲು ನಾವು ಗುಡಿಗೆರೆ ಕಂಪ್ನಿಯಲ್ಲಿ ಪಾತ್ರ ಮಾಡ್ತಾ ಇದ್ವಿ. ಈಗ ಈ ಗುಬ್ಬಿ ಕಂಪ್ನಿಯಲ್ಲಿ, ಜೇವರ್ಗಿ ರಾಜಣ್ಣವ್ರ ಕಂಪ್ನಿಯಲ್ಲಿ ಇದ್ದು ಈಗ ಹನ್ನೆರಡು ಹದಿಮೂರು ವರ್ಷ ಆಯಿತು. ಹನ್ನೆರಡು
ಯಾಕಂತಿ
ನೀ ಎರಡು ನಿಮಿಷ ಕಾಡಲಿಲ್ಲ ಅಂದ್ರೆ ನಾನು ಎದ್ಯಾಗ ದಸುಕು ಬುಸುಕು ಬುಸುಕು ದಸುಕು ಹಾಕತ್ತೆ.
ಸತ್ತ ಹೋಗಿಲ್ಲಲ್ಲಪ್ಪ ನನ್ನ ಪುಣ್ಯ.
ನಮಸ್ತೆ ಸರ್.
ಏ ನಿಂಗೆ ನಾ ಎರಡಕ್ಕೆ ಹೋಗಿ ಒಳಗೆ ಯಾರನ್ನ ಜೋಡ್ ಮಾಡ್ಕೊಂಡು ನಿಂತಿಯಲ್ಲ, ನೀ ಯಾರು ಬಾ ಶಿವ?
ಅದ ಜೋಡಾಗೈತಿ.
ನಾನೊಬ್ಬ ಕಳ್ಳ ಸರ್.
ನೀನೊಬ್ಬ ಛೀ ಕಳ್ಳ.
ಕಳ್ಳ.
ಏನೇನು ಮಾಡ್ತಿ
ಹೊಟ್ಟೆಗಿನ ಕಲ್ಲು ಪಾಚಿ ಕಿಡ್ನಿ ಲಿವರ್ ಏನೇನು ಸಿಗ್ತಾವೆಲ್ಲ ಕೊಳು ಮಾಡ್ತೀನಿ ರೀ.
ಗೊತ್ತಾತು, ನೀನು ಡಾಕ್ಟರ್.
ಏನು? ನಾ ಡಾಕ್ಟ್ರ್. ಹಾ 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 ನಾ ಡಾಕ್ಟ್ರ್, ನಾ ಡಾಕ್ಟ್ರ್, ಹಾ ಡಾಕ್ಟ್ರಿ.
ಹೌದಲ್ಲ?
ಹ್ಞೂ ರೀ.
ಅದ ಅಂತ ನಾನು.
ನಮ್ಮಿಬ್ಬರಿಗೆ ಮನೆ ಬಾಡಿಗೆ ಬೇಕಾಗಿತ್ತೆ.
ಹಾ,
ಇಲ್ಲಿ ಯಾವ ಮನೆ ಬಾಡಿಗೆ ಖಾಲಿ ಅದಾವೇನ್ರಿ ಅಂತ ಮೇಡಮರಿಗೆ ಕೇಳಾಕತ್ತಿದ್ದೆ.
ಏನಂದ್ರು ಮೇಡಮ್? ಸರ್ ಬಂದು ಹೇಳ್ತಾರೆ ಅಂದೆ. ನೀ ಸಿಂಗಲ್ಲ ಡಬ್ಬಲ್ಲ?
ನಾ ಡಬ್ಬಲ್ ರೀ.
ಮದುವೆ ಆಗೈತಿ
ಅಂತ ಸಗಣಿ ತಿನ್ನೋ ಉದ್ಯೋಗ ಇನ್ನೂ ಮಾಡಿಲ್ರಿ.
ಮತ್ತೆ ಡಬ್ಬಲ್ ಅಂದಿ?
ನಾವಿಬ್ರು ಸೇರಿ ಡಬಲ್ ರೀ ಅಂದೆ.
ಓ, ಈ ರೀತಿ ಸಿಗಣಿ ತಿಂದಿ.
ಹ್ಞೂ ರೀ.
ಹ್ಮ್, ಐತಿ ಐತಿ ಮನೆ ಐತಿ.
ಮತ್ತೆ ಮನೆ ಐತಲ್ರಿ. ನಿಮ್ಮ ಕರಾರ್ ಕಂಡೀಷನ್ ಹೇಳೋಕ್ಕಿಂತ ಮುಂಚೆ ನಾನು ಕರಾರ್ ಕಂಡೀಷನ್ ನಾ ಹೇಳ್ಬಿಡ್ತೀನಿ ರೀ.
ಏನದು?
ಒಂದ ಮಾತನಾಗ ಹೇಳಿದ್ರೆ ನಾವು ಮನೆ.
ಹಾ,
gangi manyag gouri holadag ಈ ಒಂದು ಗುಬ್ಬಿಯವರ ಒಂದು ನಾಟಕ ಈ ಒಂದು ಬನಶಂಕರಿ ಜಾತ್ರೆಯಲ್ಲಿ ಅತ್ಯುತ್ತಮವಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ನಮ್ಮ ಜೊತೆ ಈ ನಾಟಕದ ಮಾಲೀಕರಾದಂಥ ಜೀವರ್ಗಿ ರಾಜಣ್ಣ ಸರ್ ನಮ್ಮ ಜೊತೆ ಇದ್ದಾರೆ. ಈ ನಾಟಕದ ಬಗ್ಗೆ, ಈ ಕಲಾ ನಾಟಕದಲ್ಲಿ ಅಭಿನಯಿಸುವ ಕಲಾವಿದರ ಬಗ್ಗೆ ಒಂದೆರಡು ಮಾತುಗಳನ್ನು ವೀಕ್ಷಕರಿಗೆ ಹೇಳ್ ಹೇಳ್ಬೇಕಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ ಸರ್.
ಹೇಳಿದ್ರೆ ಕೇಳೋದಕ್ಕೆ ಎಲ್ಲರೂ ಇದ್ದೀವಿ, ಆದರೆ ನೀನು ಹೇಳಿದ್ರೆ ಕೇಳೋದಕ್ಕೆ ಯಾರೂ ಇಲ್ಲ, ಯಾರೂ ಇಲ್ಲ.
ರೀ, ನೀವ್ ಯಾರ ಬಗ್ಗೆ ಮಾತಾಡ್ತಿದ್ದೀರಿ?
ನೀನ್ ಅದು ಅವನೇ ಬಂದ.
ಕುಮಾರ, ಎಷ್ಟು ದಿವಸ ಆಯ್ತಪ್ಪ ನೀನ್ ನೋಡಿ. ನೀನ್ ಯಾವಾಗ ಊರಿಂದ ಬರ್ತೀಯೋ ಏನಂತ ಕಾಯ್ತಾ ಇದ್ದ ಗೊತ್ತಾ ನಾನು.
ನನಗೂ ಹಾಗೆ ಆಯ್ತಮ್ಮ. ಅಮೇರಿಕಾದಿಂದ ಇಲ್ಲಿಗೆ ಬರೋದು ಅಂದ್ರೆ ವರ್ಷವೇ ಕಳೆದಂತಾಯ್ತು. ನಿಮ್ಮನ್ನೆಲ್ಲ ನೋಡಿದ್ಮೇಲೆ ಸಂತೋಷ ತಡೆಯೋದಿಕ್ಕೆ ಆಗ್ತಾ ಇಲ್ಲ. ತಾತ ಹೇಗಿದ್ದೀರಿ? ನಿಮ್ ಬಿ ಪಿ ಶುಗರ್ ಎಲ್ಲ ಹೇಗಿದೆ ತಾತ?
ಚೆನ್ನಾಗಿದ್ದೀನಪ್ಪ. ಮೊದಲು ಸ್ವಲ್ಪ ಜಾಸ್ತಿ ಇತ್ತಪ್ಪ, ನಿನ್ನ ಮುಖ ನೋಡಿದ್ನಲ್ಲ, ಇನ್ಮೇಲೆ ಕಡಿಮೆ ಆಗುತ್ತೆ.
ಮಮ್ಮಿ ಡ್ಯಾಡಿ, ನಿಮ್ಮಿಬ್ರಿಗೂ ಏನೇನ್ ತಂದಿದ್ದೀನಿ ಗೊತ್ತಾ? ನಿಮ್ಗೆ ರೇಷ್ಮೆ ಸೀರೆ ತಂದಿದ್ದೀನಿ, ನಿಮ್ಗೆ ಸೂಟ್ ತಂದಿದ್ದೀನಿ.
ಹೌದಾ?
ಆಮೇಲೆ ತೋರಿಸ್ತೀನಿ.
ಮತ್ತೆ ನನಗಪ್ಪ?
ಅಯ್ಯೋ ತಾತ, ನೀವಿದ್ದೀರಾ ಅನ್ನೋದೇ ನಾನು ಮರ್ತೋಗ್ಬಿಟ್ಟೆ.
ಪಾಪಿ, ನಾನು ಜೀವಂತ ಇದ್ದಾಗಲೇ ನನ್ನ ಬರೀತಾ ಇದ್ದೀಯಲ್ಲೋ ನೀನು.
ನಿಮ್ಮನ್ನ ಮರಿತೀನ ತಾತ? ನಿಮ್ಗೆ ಗೋಲ್ಡ್ ರಿಂಗ್ ತಂದಿದ್ದೀನಿ.
Gold ring, very good.
ಹೌದು. ಅರೆ, ಯಾರಮ್ಮ ಅದು ಹೊರಗಡೆ ನಿಂತಿರೋದು? ಒಳಗಡೆ ಬನ್ನಿ.
ಏಯ್, ಅವಳಿಗೆ ಕರಿತೀಯೋ? ಕರಿಬೇಡ ಅವಳನ್ನ.
ಅವರು ಯಾರೇ ಆಗಿರಲಿ, ಯಾವ ಜಾತಿಯವರೇ ಆಗಿರಲಿ, ಮನೆಗೆ ಬಂದವರ ಆಧಾರ ಉಪಚಾರ ಮಾಡುವುದು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಧರ್ಮ.
ಕುಮಾರ, ನನ್ನ ಮಾತು ಕೇಳ, ಕರಿಬೇಡ ನೋಡಿ.
ನೀ ಸುಮ್ಮನೆ ಇರಮ್ಮ. ಯಾಕಮ್ಮ ಯಾಕಮ್ಮ ಕಣ್ಣಲ್ಲಿ ನೀರು?
ಎಷ್ಟು ಬೆಳೆದು ದೊಡ್ಡವರಾಗಿರಿ. ನಿಮ್ಮನ್ನ ನೋಡಿದ ಸಂತೋಷಕ್ಕ ನನ್ನ ಕಣ್ಣಾಗ ನೀರು ಬರಕತ್ತವ.
ನಿಮ್ಮನ್ನ ಯಾವತ್ತೂ ನೋಡಿಲ್ಲ ನಾನು, ಆದರೂ ನಿಮ್ಮನ್ನ ನೋಡ್ತಾ ಇದ್ರೆ ನನ್ನ ತಾಯಿಯನ್ನು ನೋಡಿದಷ್ಟೇ ನನಗೆ ಸಂತೋಷವಾಗ್ತಾ ಇದೆ. ನನ್ನ ನಿಮ್ಮ ಮಧ್ಯದಲ್ಲಿ ಅದು ಯಾವುದೋ ಕರಳು ಸಂಬಂಧವಿದೆ ಎನಿಸುತ್ತಿದೆ. ಅಮ್ಮ, ಯಾರಮ್ಮ ಇವರು?
ಕಾರಣ ಸಂಬಂಧ ಎಂಥದ್ದು ಅಂತ ನಿನ್ನ ತಂದೆ ಹತ್ರ ಕೇಳು.
ಅಮ್ಮನಿಗೆ ನಿಮ್ಮನ್ನ ಕಂಡ್ರೆ ಕೋಪ, ನನಗೆ ನಿಮ್ಮನ್ನ ಕಂಡ್ರೆ ಅಪಾರವಾದ ಪ್ರೀತಿ. ವಿಚಿತ್ರ. ಹೋಗ್ಲಿ, ಯಾರಮ್ಮ ನೀವು?
ನನ್ನ ನಿಮ್ಮ ನಡಕ ಯಾವ ಕರುಳು ಸಂಬಂಧನೂ ಇಲ್ರಿ ಅಪ್ಪ. ನಾನು ನಿಮ್ಮ ಮನೆಯಾಗ ದುಡಿಯೋ ಆಳು. ನಿಮ್ಮ ತೋಟದಾಗ ದುಡಿತೀನಿ, ನಿಮ್ಮ ತೋಟದಾಗ ಇರ್ತೀನಿ.
ನಿಮಗೆ ಯಾರು ಮಕ್ಕಳಿಲ್ವೇನಮ್ಮ?
ನೀವು ಹುಟ್ಟಿದ ದಿನಾನೇ ನನಗೂ ಒಂದು ಗಂಡು ಕೂಸು ಹುಟ್ಟಿದ್ರಿ ಅಪ್ಪ.
ಪಾಪ ಸತ್ತೋಯ್ತಾ?
ಸಾಯ್ಲಿಲ್ರಿ ಅಪ್ಪ, ಸಾಯ್ಲಿಲ್ಲ,
ಮತ್ತೆ
ಕಳೆದು ಹೋತು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹುಡುಕಿಸ್ಬೇಕಾಗಿತ್ತು.
ಏ ಕುಮಾರ, ಮೊದಲೇ ನೊಂದ ಜೀವಿ, ಯಾಕಪ್ಪ ಮೇಲಿಂದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದೀಯ?
ಅಮ್ಮ,
ಮಗ,
ನಿಮಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದು ನನಗೆ.
ನನ್ನ ಹೆಸರು jeevargi Rajanna. ನಾನು ನನ್ನ ವಯಸ್ಸು ಸುಮಾರು ಅರವತ್ತಾರು. ಈಗೇನಂತಂದ್ರೆ ನಾವು ಕಂಪ್ನಿ ನಡ್ಸಕತ್ತಿ ಸುಮಾರು ಏನಂತಂದ್ರೆ ಮೂವತ್ತೈದು ವರ್ಷದಿಂದ ನಾನು ಕಂಪ್ನಿ ನಡ್ಸಕತ್ತೀನಿ. ಆಮೇಲೆ ನಾನು ನಾಟಕಗಳನ್ನು ಪ್ರತಿ ವರ್ಷ ಒಂದು ಹೊಸ ನಾಟಕಗಳನ್ನು ಬರ್ಕೊಂಡು ಬರ್ತೀನಿ ಬನಶಂಕರಿ ದೇವಿ ಜಾತ್ರೆಗೆ. ಈ ವರ್ಷ ಏನಂತಂದ್ರೆ ನಾನು ನಾಟಕ ಬರ್ಕೊಂಡು ಬಂದಿಲ್ಲ, ಇದು ಮಹಾದೇವ್ ಹೊಸೂರವರು ಒಂದು ಕಥೆಯನ್ನು ಬರ್ತಾರೆ. ಇದರಲ್ಲಿರುವ ಕಾಮಿಡಿ ಮಾತ್ರ ನಾನು ಬರೆದು ಈ ನಾಟಕವನ್ನು ನಿರ್ದೇಶನ ಮಾಡಿದ್ದೀನಿ.
ನಿಂತು ನೋಡ್ತೀನಿ. ನಾ ಇಷ್ಟು ವರ್ಷ ಬದುಕಿದ್ದೆ ನನ್ನ ಮಗನ ನೋಡೋ ಸಲುವಾಗ್ರಿ.
ಸರಿ, ನಿನಗೆ ಹೇಗೆ ತಿಳಿತೋ ಹಾಗೆ ಮಾಡ್ಕೋ, ನಾನಿನ್ನ ಬರ್ತೀನಿ. ಹಾ.
ರೀ.
ಇವ್ರು ಏನೇ ಅನ್ಲಿ, ಇವತ್ತ ನನ್ನ ಮಗನಿಗೆ ನೋಡ್ತೀನಿ, ನಾ ನೋಡ ನೋಡ್ತೀನಿ. ಆಕಿ ನನಗೆ ಬೈಲಿ, ಮತ್ತೆ ಯಾಕೆ ಮನೆಗೆ ಬಂದಿ ಅಂತ ನನಗೆ ಹೊಡೀಲಿ, ನಾ ಹೊಡೆಸ್ಕೋತೀನಿ, ನಾ ಹೊಡೆಸ್ಕೊ. ನೋಡ್ರಿ, ಅಮ್ಮೋರು ಸಿಟ್ಟಿಗೆದ್ದಾರ, ಹೋಗಿ ಸಮಾಧಾನ ಮಾಡ್ರಿ.
ಸಮಾಧಾನ? ಆ ಇಲ್ಲಿ ಯಾರು ಯಾರಿಗೆ ಸಮಾಧಾನ ಮಾಡಬೇಕು ಗೌರಿ? ನೀನೇ ಹೆತ್ತ ಮಗನನ್ನ ಅಪ್ಪಿಕೊಳ್ಳಲಾಗದ ನಿನ್ನ ಸ್ಥಿತಿಯನ್ನು ಕಂಡು ನನಗೆ ಅಸಮಾಧಾನವಾಗಿದೆ. ಆದ್ರೆ ಏನ್ ಮಾಡ್ಲಿ ಗೌರಿ, ನಾನೊಬ್ಬ ಅಸಹಾಯಕ ಅಸಹಾಯಕ.
ನನಗೆ ಯಾವ ಆಸೆನೂ ಇಲ್ಲ ರೀ. ನನ್ನ ಮಗನ್ನ ನಾ ಕಣ್ಣು ತುಂಬ ನೋಡಿದೆ. ನನಗೀಗ ಸಾವು ಬಂದ್ರು ನಾ ಸಂತೋಷದಿಂದ ಸಾಯ್ತೀನಿ ರೀ, ಸಂತೋಷದಿಂದ ಸಾಯ್ತೀನಿ.
ಬೇಡ ಗೌರಿ, ಬೇಡ. ನೀನ್ ಈ ರೀತಿ ಮಾತಾಡಿದ್ರೆ ನನ್ನ ಕೈಕಾಲೇ ಬಿದ್ದೋಗುತ್ತೆ ಕಣೆ. ನಾನು ನಿನ್ನ ಕೊಳ್ಳಿಗೆ ತಾಳಿ ಕಟ್ಟದೆ ಇದ್ರು ನೀನೇ ನನ್ನ ಹೆಂಡತಿ. ತಂದೆಯವರ ಮಾತಿಗೆ ಮಣಿದು ಮತ್ತೊಬ್ಬಳ ಕೊಳ್ಳಿಗೆ ತಾಳಿ ಕಟ್ಟಿದರೆ ವಿನಃ ನನ್ನ ಮನಸ್ಸು ಹೃದಯ ಎಂದೆಂದು ನಿನಗೆ ಮೀಸಲು, ನಿನಗೆ ಮೀಸಲು.
ನೀವು ನನಗೇನು ಕಡಿಮೆ ಮಾಡೀರಿ ಅಂತ ಹೀಗೆ ಮಾತಾಡಕತ್ತೀರಿ? ನೀವು ಸಂತೋಷವಾಗಿರ್ಬೇಕು ಅಂತ ಬಯಸುದಾಗಿ ನಾನು ಅಷ್ಟೆ.
ನಮ್ಮಲ್ಲಿರುವ ಎಲ್ಲ ಕಲಾವಿದರು ಅತ್ಯುತ್ತಮವಾಗಿ ಪಾತ್ರ ಮಾಡ್ತಾರೆ. ಅದರಲ್ಲಿ ಈಗ harish hiriyur ಇರ್ಬೋದು, ಮಾರುತಿ ಶೆಟ್ಟಿ ಇರ್ಬೋದು, ಸಿದ್ದರಾಮ್ ತತ್ರಾಣಿ, ಆಮೇಲೆ ಏನಪ್ಪ ಅಂದ್ರೆ ಪ್ರಕಾಶ್ ಮೂಡಿಗೆರೆ, ಆಮೇಲೆ ವೀರೇಶ್ ಮುತ್ತಿನಮಠ, ಆನಂತರ ನಮ್ಮ ಹೆಣ್ಮಕ್ಳು ಏನಂತಂದ್ರೆ ಸುಜಾತ ಗುಬ್ಬಿ, ಅನುಶ್ರೀ ಧಾರವಾಡ, ಕವಿತಾ ಪಾಟೀಲ, ಹಿಂಗೆ ಇವರೆಲ್ಲ ಏನಪ್ಪ ಅಂತಂದ್ರೆ ಒಳ್ಳೆ ರೀತಿಯಿಂದ ಒಳ್ಳೆ ಟೀಮನ್ನು ಕಟ್ಟಿ ಒಳ್ಳೆ ಪಾತ್ರಗಳನ್ನು ಮಾಡಿಕೊಂಡು ಬಂದರು. ನಾಟಕ ಇಲ್ಲಿ ಯಶಸ್ವಿಯಾಗಿ ಕಾಣ್ತಾ ಇದೆ. ನಾನು ಬರೆದಂಥ ನಾಟಕಗಳಲ್ಲಿ ಯಾವುದೇ ಅಶ್ಲೀಲವಾದ ಸಂಭಾಷಣೆ ಆಗಲಿ, ಅಶ್ಲೀಲವಾದ ನೃತ್ಯ ಆಗಲಿ ಇರಂಗಿಲ್ಲ. ಹೀಗಾಗಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಪ್ರತಿಯೊಬ್ಬರು ಬಂದು ಅಂದರೆ ಮನೆ ಮಂದಿಯೆಲ್ಲ ಕುಟುಂಬ ಸಮೇತವಾಗಿ ನೋಡುವಂಥ ನಾಟಕ ಇರೋದ್ರಿಂದ ಎಲ್ಲರೂ ಬಂದು ನಾಟಕ ನೋಡ್ತಾ ಇದ್ದಾರೆ. ಈ ಬನಶಂಕರಿ ದೇವಿ ತಾಯಿ ಜಾತ್ರೆಯಲ್ಲಿ ನಾಟಕ ಯಶಸ್ವಿಯಾಗಿ ನಡೀತದೆ ಅನ್ನೋದಕ್ಕೆ ನನಗೆ ಖುಷಿ ಆಗ್ತದೆ. ಎಲ್ಲ ವೀಕ್ಷಕರು ದಯವಿಟ್ಟು ನಮ್ಮ ಈ gangi manyag gouri holadag ಎನ್ನುವಂಥ ನಾಟಕವನ್ನು ಎಲ್ಲರೂ ಕುಟುಂಬ ಸಮೇತವಾಗಿ ಬಂದು ನಾಟಕವನ್ನು ವೀಕ್ಷಣೆ ಮಾಡಿ ನಮ್ಮ ಕಲಾ ತಂಡಕ್ಕೆ ಹರಿಸಿ ಹೋಗಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, gangi manyag gouri holadag ಎಂಬ ಸುಂದರ ನಾಟಕವನ್ನು jeevargi rajanna ಅವರು ನಿರ್ದೇಶನ ಮಾಡಿದ್ದಾರೆ. ತಾವು ಕೂಡ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಆಗಮಿಸಿ ಈ ಒಂದು ನಾಟಕವನ್ನು ವೀಕ್ಷಣೆ ಮಾಡಿ, ಕುಟುಂಬ ಸಹಿತವಾಗಿ ವೀಕ್ಷಣೆ ಮಾಡಿ, ಈ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.